Pakistan ದ ದಾಳಿಗೆ ಭಾರತ ಪ್ರತಿ ದಾಳಿಯನ್ನ ಕೂಡ ಮುಂದುವರಿಸ್ತಾ ಇದೆ. ಭಾರತೀಯ ಸೇನೆಯ ಆರ್ಭಟಕ್ಕೆ Pakistan ತತ್ತರಿಸಿ ಹೋಗಿದೆ. ಈ ಕ್ಷಣಕ್ಕೆ Pakistan ದ ಹುಟ್ಟಡಗಿಸಿದೆ ಆ ಮೂಲಕ ಭಾರತೀಯ ಸೇನೆ. Pakistan ದ ಹುಟ್ಟಡಗಿಸಿದೆ ಭಾರತೀಯ ಸೇನೆ. ಆದ್ರೂ ಕೂಡ ಬುದ್ಧಿ ಬರ್ತಾ ಇಲ್ಲ Pakistan ಕ್ಕೆ. ಬಡಾಯಿ ಬಿಡ್ತಿದ್ದ Pakistan ಇನ್ನೂ ಕೂಡ ಭಯದ ವಾತಾವರಣದಲ್ಲೇ ಇದೆ. Pakistan ಈಗ ತನ್ನ ಹತ್ರ ಶಸ್ತ್ರಾಸ್ತ್ರಗಳಿಲ್ಲ, ಆರ್ಥಿಕ ಆರ್ಥಿಕವಾಗಿ ಕೂಡ ಹೋರಾಡೋದಕ್ಕೆ ಶಕ್ತಿ ಇಲ್ಲ, ಆದ್ರೂ ಕೂಡ ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ ಅಂತ ಹುಚ್ಚಾಟವನ್ನ ಪ್ರದರ್ಶನ ಮಾಡ್ತಾ ಇದೆ. ಭಾರತೀಯ ಸೇನೆ ಬಹಳ ಹೆಮ್ಮೆ ಪಟ್ಕೊಂಡು ಹೇಳ್ಬೇಕು, ಪ್ರತಿ ಕ್ಷಣಕ್ಕೂ ಕೂಡ ಈ Pakistan ದ ದಾಳಿಯನ್ನ ಆರಂಭದಲ್ಲೇ ಅದನ್ನ ವಿಫಲಗೊಳಿಸ್ತಾ ಬರ್ತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆ ಆಗಿರ್ಬೋದು, ಗಡಿ ಭಾಗದಲ್ಲಿ ವಾಸ ಮಾಡ್ತಾ ಇರೋರು, ಅಂದ್ರೆ ಪ್ರಮುಖವಾಗಿ ಜಮ್ಮು ಕಾಶ್ಮೀರದ ಆ ಭಾಗದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರಿಗೆ ಅದನ್ನ ಹೊರತುಪಡಿಸಿದ್ರೆ ಎಲ್ಲೂ ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ಭಾರತೀಯ ಸೇನೆ ಎಲ್ಲವನ್ನ ಕೂಡ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದೆ Pakistan ದ ವಿರುದ್ಧ. ಸೊ ಬೆಳಗಿನ ಜಾವ ಕೂಡ ಒಂದು ಸೈರನ್ ಶಬ್ದ ಕೇಳೋದಕ್ಕೆ ಸಿಕ್ಕಿದೆ ಅಂತ ಅಲ್ಲಿ ನಾಗರಿಕರು ಕೂಡ ಹೇಳ್ತಾ ಇದ್ರು. ಅಲ್ಲಿಗೆ ಪಾಕ್ನಿಂದ ಮತ್ತೊಮ್ಮೆ ಡ್ರೋನ್ ಅಟ್ಯಾಕ್ ಆಗುವ ಪ್ರಯತ್ನಗಳು, ಬಟ್ ಆ ಡ್ರೋನ್ ಅನ್ನ ಅಲ್ಲಿಯೇ ಹೊಡೆದುರುಳಿಸುವ ಪ್ರಯತ್ನಗಳು ಕೂಡ ಭಾರತ ಸೇನೆಯಿಂದ ಆಗ್ತಾ ಇದೆ ಅಂತ. ಪಾಕ್ನ ಪ್ರಮುಖ ಮೂರು ವಾಯುನೆಲೆಗಳ ಮೇಲೆ ಭಾರತೀಯ ಸೇನೆ ಅಟ್ಯಾಕ್ ಮಾಡಿದೆ, ಅದನ್ನ ಧ್ವಂಸ ಮಾಡಿದೆ.
और एक गाड़ी वाली गलत गुजरी है, बच गई, शुक्र है।
ಅದು ಗಮನಿಸಬೇಕಾಗಿರುವಂತಹ ವಿಚಾರ.
जब गिरा ना गाड़ी गुजर गई एक, मैंने भी सोचा, मैं कहा नहीं यार।